Hi friends, welcome to my channel. ಆಸೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ಮನೋಜ ರೋಹಿಣಿ ಇರುವಂಥ ಹೋಟೆಲ್ಗೆ ಬರ್ತಾನೆ. ರೋಹಿಣಿ ಯಾರೊಬ್ಬನ ಜೊತೆ ಮಾತಾಡೋದನ್ನು ಕೂಡ ನೋಡ್ತಾನೆ. ಆಗ ರೋಹಿಣಿಗೆ ಸರಿಯಾಗಿ ಬೈತಾನೆ. ಆಗ ರೋಹಿಣಿ ಮನೋಜನನ್ನು ಈಚೆ ಕರೆದು ಎಲ್ಲ ವಿವರಿಸ್ತಾಳೆ. ನಿಮ್ಮ ರಿಯಾಕ್ಷನ್ ಹೇಗಿರುತ್ತೆ ಅಂತ ನನಗೆ ನೋಡಬೇಕಿತ್ತು ಮನೋಜ್, ಅದಕ್ಕೆ ನಾನು ಈ ಒಂದು ನಾಟಕ ಆಡಿದೆ ಅಂತ ಹೇಳ್ತಾಳೆ ರೋಹಿಣಿ. ಅದಕ್ಕೆ ಮನೋಜ್ ಕೂಡ ಹೇಳ್ತಾನೆ, ನನಗೂ ಕೂಡ ಅಷ್ಟೇ ರೋಹಿಣಿ, ನೀನು ಎಲ್ಲಿ ನನ್ನಿಂದ ದೂರ ಆಗ್ತೀಯ ಅಂತ ತುಂಬ ಹೆದರಿಕೆ ಆಗ್ತಿತ್ತು ಗೊತ್ತಾ ಅಂತ ಕೇಳ್ತಾನೆ. ಅದಕ್ಕೆ ರೋಹಿಣಿ ಕೂಡ ಗೊತ್ತು ಮನೋಜ್ ಅಂತ ಹೇಳಿ ಹೇಳ್ತಾಳೆ. ಮತ್ತೆ ರೋಹಿಣಿ ಹೇಳ್ತಾಳೆ, ಅತ್ತೆ ಹತ್ರ ಇನ್ನಾದರೂ ನೀವು ಮಾತಾಡ್ತೀರಾ ಅಂತ ಕೇಳ್ತಾಳೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಅಯ್ಯೋ ನಾನು ಮಾತಾಡಬಾರ್ದಂತ ಕೂತದಲ್ಲ, ಯಾವಾಗಲೂ ಮಾತಾಡಬೇಕಿತ್ತು ನಾನು ಮಾತಾಡಿದರೂ ಕೂಡ ಅಮ್ಮ ನನ್ನ ಮಾತು ಕೇಳೋದಿಲ್ಲ. ಮೊನ್ನೆ ನೀನೇ ತಾನು ನೋಡಿದ್ಯಲ್ಲ, ಆ ಥರ ಹೇಳಿದಾಗ ಅಮ್ಮ ಹೇಳಿದರು ನನ್ನ ಹತ್ರನೇ ನೀನು ಮಾತಾಡಬೇಡ ಅಂತ ಹೇಳಿ. ಅಪ್ಪನ ಮಾತನ್ನೇ ಅಮ್ಮ ಕೇಳೋದಿಲ್ಲ, ಇನ್ನು ನನ್ನ ಮಾತನ್ನು ಕೇಳ್ತಾರಾ ಅಂತ ಹೇಳಿ ಮನೋಜ ಹೇಳ್ತಾನೆ. ಮತ್ತು ಮನೋಜ್ ಹೇಳ್ತಾನೆ, ಅಮ್ಮ ದೇವರ ಮೇಲೆ ಮಾತ್ರ ಭಯ ಭಕ್ತಿಯನ್ನು ಇಟ್ಕೊಂಡಿರೋದು, ಮತ್ತು ಈ ಜೋಯಿಷರ ಮಾತನ್ನು ಕೇಳ್ತಾರೆ, ಅದು ಬಿಟ್ಟು ಬೇರೆ ಯಾರ ಮಾತನ್ನು ಕೇಳೋದಿಲ್ಲ ಅಂತ ಹೇಳಿ ಹೇಳ್ತಾನೆ ಮನೋಜ್. ಅದಕ್ಕೆ ರೋಹಿಣಿ ಕೂಡ ಹೇಳ್ತಾಳೆ, ಹೌದು ಮನೋಜ್, ಈ ಮಾತನ್ನು ನನಗೆ ಮೀನಾ ಮತ್ತು ಶ್ರುತಿ ಹೇಳಿದರು ಅಂತೇಳಿ. ಏನು ಹೇಳ್ತಿದ್ಯಾ ರೋಹಿಣಿ ಅಂತ ಮನೋಜ್ ಕೇಳ್ತಾನೆ. ಹೌದು ಮನೋಜ್, ನಾನು ಆವತ್ತೊಂದು ದಿವಸ ನಿಮಗೆ ತಾಯ್ತ ಕಟ್ಟಿದ್ದೆ ಅಲ್ವಾ, ಆ ಸ್ವಾಮೀಜಿ ನನಗೆ ಚೆನ್ನಾಗಿ ಪರಿಚಯ ಇದ್ದಾರೆ, ಅವರನ್ನು ಒಂದು ಸಲ ನಾವು ನೋಡ್ಕೊಂಡು ಬರೋಣ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಅದಕ್ಕೆ ಮನೋಜ ಕೇಳ್ತಾನೆ, ಅವರನ್ನು ನೋಡ್ಕೊಂಡು ಬಂದರೆ ಏನಾಗುತ್ತೆ ಅಂತ ಹೇಳಿ, ನೀವು ನೋಡ್ಕೊಂಡು ಬರೋಕ್ಕೆ ಒಪ್ತೀರಾ ಅಂತ ಕೇಳ್ತಾಳೆ ರೋಹಿಣಿ. ಅದಕ್ಕೆ ಮನೋಜ, ಈ ವಿಷಯದಲ್ಲಿ ನೀನು ಏನು ಬೇಕಾದರೂ ಮಾಡು ರೋಹಿಣಿ, ನಾನು ನಿನ್ನ ಜೊತೆ ಇರ್ತೇನೆ, ಆದರೆ ನಿನ್ನನ್ನು ತುಂಬ ದಿವಸಗಳ ಕಾಲ ನನಗೆ ಬಿಟ್ಟಿರೋಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಮನೋಜ ರೋಹಿಣಿ ಹತ್ರ ಹೇಳ್ತಾನೆ. ಹಾಗೆ ಮನೋಜ ರೋಹಿಣಿಯನ್ನು ಇಟ್ಕೊಂಡು ಹಗ್ ಮಾಡ್ತಾನೆ. ಮೀನಾ ಮೊಬೈಲ್ನಲ್ಲಿ ಏನೋ ನೋಡ್ಕೊಂಡು ಕೂತಿರ್ತಾಳೆ. ಆಗ ಅಲ್ಲಿಗೆ ಸೂರ್ಯ ಬರ್ತಾನೆ. ಮೀನಾ ಮೊಬೈಲ್ ನೋಡಿಕೊಂಡು ಅವಳಷ್ಟಕ್ಕೆ ಅವಳೇ ನಗ್ತಾ ಇರ್ತಾಳೆ. ಅದನ್ನು ಸೂರ್ಯ ಗಮನಿಸ್ತಾನೆ. ಆದರೆ ಮೀನಾ ಸೂರ್ಯನನ್ನು ಗಮನಿಸುವುದಿಲ್ಲ. ಸೂರ್ಯ ಬಂದು ಆ ಜಗಲಿ ಮೇಲೆ ಕೂತಿರ್ತಾನೆ. ಎಷ್ಟೊತ್ತಾದರೂ ಮೀನಾ ಸೂರ್ಯನ ಕಡೆಗೆ ತಿರುಗಿಯೇ ನೋಡುವುದಿಲ್ಲ. ಮೊಬೈಲ್ನ ಮೇಲೇ ಅವಳ ಕಾನ್ಸಂಟ್ರೇಷನ್ ಇರುತ್ತೆ. ಅನಂತರ ಸೂರ್ಯ ಕೆಮ್ತಾನೆ. ಆಗ ಮೀನಾ ಸೂರ್ಯನ ಕಡೆ ನೋಡ್ತಾಳೆ. ಅನಂತರ ಮೀನಾ ಹೇಳ್ತಾಳೆ ಸೂರ್ಯನ ಹತ್ರ, ನೋಡಿ ಅರುಣ್ ಮಾಡಿರೋ ಒಳ್ಳೆ ಕೆಲಸನ ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ಈ ವಿಷಯ ಇಡೀ ಊರಿಗೆ ವೈರಲ್ ಆಗಿದೆ ಅಲ್ವಾ ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಇಂಥ ಬುದ್ಧಿವಂತ ಧೈರ್ಯವಂತ ಹುಡುಗನ ಕನಕ ಮದುವೆ ಮಾಡೋ ತಪ್ಪಿದೆಯಾ ಅಂತ ಹೇಳಿ ಕೇಳ್ತಾಳೆ. ಮೀನಾ ಮತ್ತೆ ಕೇಳ್ತಾಳೆ, ಇವರ ಮೇಲೆ ಇನ್ನೂ ಕೋಪ ಇದೆಯಾ ಅಂತೇಳಿ. ಆಗ ಸೂರ್ಯ ಹೇಳ್ತಾನೆ, ಕೋಪ ಇನ್ನೂ ನನಗೆ ಇವನ ಮೇಲೆ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಮತ್ತೆ ಮೀನಾ ಕೇಳ್ತಾಳೆ, ಯಾಕೆ ಕನಕನಿಗೆ ಒಳ್ಳೆ ಗಂಡ ಸಿಗ್ತಾನೆ ಅಂತಾನ ಅಂತ ಹೇಳಿ. ಮತ್ತೆ ಸೂರ್ಯ ಹೇಳ್ತಾನೆ ಅರುಣ್ಗೆ, ಆ ಟೊಯ್ಯ ಏನಾದರೂ ರೀಲ್ಸ್ ಬಿಡ್ತಾನೆ ಅಂತ ಹೇಳಿದರೆ ನೀವೆಲ್ಲ ನಂಬಿರ್ತೀರಾ? ಆ ಕಳ್ಳನನ್ನು ಹಿಡಿದದ್ದು ನಾನೇ, ಆದರೆ ಅವನು ಮಾಡಿದೇನು ಗೊತ್ತಾ, ಕಳ್ಳ ಚೂರಿ ತೋರಿಸಿದಾಗ ಹೊಯ್ಸಳರಿಗೆ ಫೋನ್ ಮಾಡಿ ಅಂತ ಹೇಳಿ ಅಲ್ಲಿಂದ ಬಂದುಬಿಡಿ ಅಂತ ಹೇಳ್ತಾ ಇದ್ದೇನೆ, ಅವನೇನು ದೊಡ್ಡ ಧೈರ್ಯವಂತನ ಅಂತ ಕೇಳಿ ಸೂರ್ಯ ಕೇಳ್ತಾನೆ. ಆ ಕಳ್ಳನನ್ನು ಹಿಡಿದು ಒಪ್ಪಿಸಿದೆ ನಾನು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಮೀನನಿಗೆ ಶಾಕ್ ಆಗುತ್ತೆ.
ಮತ್ತು ಸೂರ್ಯ ಹೇಳ್ತಾನೆ, ನಾನು ಅವನಿಗೆ ಫೋನ್ ಮಾಡಿ ಕೇಳಿದ್ದೆ ಯಾಕೋ ಬಿಟ್ಟಿ ಬಿಲ್ಡಪ್ ತಗೊಳ್ತಾ ಇದ್ದೆ ಅಂತೇಳಿ. ಆಗ ಸೂರ್ಯ ಹೇಳ್ತಾನೆ, ಅವನು ಅಂದರೆ ಅರುಣ್ ಏನೇನೆಲ್ಲ ಮಾತಾಡಿದ ನೋಡಿ, ಅದನ್ನೆಲ್ಲ ಸೂರ್ಯ ಮೀನನ ಹತ್ರ ವಿವರಿಸ್ತಾನೆ. ಆಗ ಮೀನಾ ಹೇಳ್ತಾಳೆ, ರೀ ಅವರು ನನ್ನ ಹತ್ರ ಹೇಳಿದ್ದು ಬೇರೆನೇ ರೀ, ನಾನು ಕಳ್ಳನನ್ನು ಹಿಡ್ದೆ, ಅದಕ್ಕೆ ನಿಮ್ಮ ಗಂಡ ಸ್ವಲ್ಪ ಸಹಾಯ ಮಾಡಿದರು ಅಂತ ಹೇಳಿದರು ಅಂತ ಹೇಳ್ತಾಳೆ ಮೀನಾ. ಆಗ ಸೂರ್ಯ ಜೋರಾಗಿ ನಕ್ಕು ಬಿಡ್ತಾನೆ. ಮತ್ತೆ ಮೀನಾ ಹೇಳ್ತಾಳೆ, ಅವರು ಹೇಳಿದ್ದೆ ನಿಜ ಅಂತ ನಾನು ಕೂಡ ನಂಬಿಟ್ಟೆ ರೀ ಅಂತ ಹೇಳಿ ಹೇಳ್ತಾಳೆ. ಅದು ಮತ್ತೆ ಅದಕ್ಕೆ ಸೂರ್ಯ ಹೇಳ್ತಾನೆ, ಮೀನನಿಗೆ ಕೇಳ್ತಾನೆ, ಅವನು ಹೇಳಿದ್ದೆ ನಿಜ ಅಂತ ನಂಬಿಟ್ಟೆಯಲ್ಲ ನೀನು, ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲ ತಾನೇ ಅಂತ ಕೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಅಲ್ಲ ರೀ ಇದು ನಂಬಿಕೆ ಪ್ರಶ್ನೆ ಅಲ್ಲ ರೀ, ಅವರು ಯಾಕೆ ಈ ರೀತಿ ಸುಳ್ಳು ಹೇಳ್ತಾರೆ ಅಂತ ಕೇಳ್ತಾಳೆ ಮೀನಾ. ಅದಕ್ಕೆ ಸೂರ್ಯ ಹೇಳ್ತಾನೆ, ಲೇ ಬಿಟ್ಟಿ ಬಿಲ್ಡಪ್ ಸಿಗ್ತದೆ ಅಂತ ಹೇಳಿದರೆ ಯಾರು ಬೇಕಾದರೂ ಸುಳ್ಳು ಹೇಳ್ತಾರೆ ಕಣೆ ಅಂತ ಹೇಳಿ ಹೇಳ್ತಾನೆ. ಅವನಿಗೆ ಪ್ರಮೋಷನ್ ಸಿಕ್ಕುವ ಆಸೆ, ಅದಕ್ಕೋಸ್ಕರ ಅವನು ಸುಳ್ಳು ಹೇಳಿದ. ಅವನ ಮೇಲೆ ಅವನ ಬೈಕೇ ಬಿದ್ದಿತು, ಅದನ್ನು ಸರಿಯಾಗಿ ಅವನಿಗೆ ಹಿಡಿಲಿಕ್ಕೆ ಆಗುವುದಿಲ್ಲ. ಇನ್ನು ಅವನು ಕಳ್ಳನನ್ನು ಹಿಡ್ದಿದ್ದಾನೆ ಅಂತ ಹೇಳಿದರೆ ನೀನು ನಂಬಿಟ್ಯಾ ಅಂತ ಕೇಳ್ತಾನೆ ಸೂರ್ಯ ಮೀನನ ಹತ್ರ. ಆದರೆ ಮೀನಾ ಮಾತ್ರ ಸೂರ್ಯ ಹೇಳುವುದನ್ನು ನಂಬುವುದೇ ಇಲ್ಲ, ಇಲ್ಲ ಅರುಣ್ ಹೇಳಿರೋದು ಸತ್ಯ ಅಂತ ಹೇಳಿ ಸೂರ್ಯನ ಮುಂದೆ ವಾದವನ್ನು ಮಾಡ್ತಾಳೆ. ಮತ್ತೆ ಮೀನಾ ಹೇಳ್ತಾಳೆ, ಹೇಳಿ ಕೇಳಿ ಅವರು ಪೊಲೀಸ್, ಅವರಿಗೆ ಕಳ್ಳನನ್ನು ಯಾವ ರೀತಿ ಹಿಡಿಬೇಕು ಅನ್ನೋ ನ್ಯಾಕ್ ಇರುತ್ತೆ, ಅಷ್ಟೇ ಅಲ್ಲ ಅವರೆಲ್ಲ ಟ್ರೈನಿಂಗ್ ಎಲ್ಲ ತಗೊಂಡಿರುತ್ತಾರೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಮತ್ತೆ ಮೀನಾ ಹೇಳ್ತಾಳೆ, ನೀವು ಅವ್ರ ಜೊತೆ ಇದ್ರಿ ಅಂತ ಹೇಳಿ, ಅದನ್ನು ಬಿಟ್ಟು ನೀವು ಸುಮ್ಮನೆ ಈ ರೀತಿಯಾಗಿ ಹೇಳೋದು ಸರಿಯಲ್ಲ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಕಾಮಾಲೆ ಕಣ್ಣಿಗೆ ಎಲ್ಲವೂ ಕಾಣೋದು ಹಳದಿಯಾಗೇ ಇರುತ್ತೆ ಅಂತ ಹೇಳಿ ಹೇಳ್ತಾನೆ. ಮತ್ತೆ ಸೂರ್ಯ ಹೇಳ್ತಾನೆ, ನಿಮ್ಮದೆಲ್ಲ ಪೊರೆ ಬಂದಿರುವ ಕಣ್ಣು, ಕಾಮಾಲೆ ಬಂದ ಕಣ್ಣಾದರೂ ಪರವಾಗಿಲ್ಲ, ಆದರೆ ಪೊರೆ ಬಂದಿರುವ ಕಣ್ಣನ್ನು ನಂಬಾರ್ದು ಅಂತ ಹೇಳಿ ಹೇಳ್ತಾನೆ. ಮತ್ತೆ ಅದಕ್ಕೆ ಮೀನಾ ಹೇಳ್ತಾಳೆ, ಆಯ್ತಾಯಿತು ನಮಗೆ ಏನು ಗೊತ್ತಾಗೋದಿಲ್ಲ, ಬನ್ನಿ ಊಟ ಮಾಡಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಿನ್ನ ಈ ಮಾತಿಂದಲೇ ನನಗೆ ಹೊಟ್ಟೆ ತುಂಬಿತು, ಅದಕ್ಕಿಂತ ಮುಂಚೆ ಜೋರು ಹಸಿವಾಗ್ತಿತ್ತು, ಊಟ ಮಾಡಿ ಮಲಗಬೇಕಂತ ಅಂದ್ಕೊಂಡೆ, ನನಗೆ ಇನ್ನು ಊಟ ಬೇಡ, ಹೋಗಿ ಹೋಗಿ ಅಂತ ಹೇಳಿ ಹೇಳ್ತಾನೆ ಮೀನನಿಗೆ. ಆನಂತರ ಮೀನನಿಗೆ ಕನಕ ಫೋನ್ ಮಾಡ್ತಾಳೆ, ಬಾವ ಬಂದ್ರಾಕ ಅಂತ ಕೇಳ್ತಾಳೆ, ಏನಾದರೂ ಮಾತಾಡಿದ್ರ ಅಂತ ಕೇಳ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ಏನಂತ ಮಾತಾಡಬೇಕು, ನಾನು ಎಷ್ಟೋ ಪ್ರಯತ್ನ ಮಾಡಿದೆ ಅರುಣ್ ಅವರು ಒಳ್ಳೆ ವ್ಯಕ್ತಿ ಅಂತ ಹೇಳಿ ಅವರ ಮನಸ್ಸನ್ನು ಬದಲಾಯಿಸೋಕೆ, ಆದರೆ ಅವರು ಕೇಳ್ತಾನೇ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಕನಕ ಹೇಳ್ತಾಳೆ, ಅರುಣ್ ಅವರು ಒಳ್ಳೆ ವ್ಯಕ್ತಿನೇ ಅಕ್ಕ, ಆದರೆ ಸುಳ್ಳು ಯಾಕೆ ಹೇಳಬೇಕು? ಅದಕ್ಕೆ ಮೀನಾ ಹೇಳ್ತಾಳೆ, ನಮ್ಮನೆಯವರು ಹೇಳೋ ಪ್ರಕಾರ ಕಳ್ಳನನ್ನು ಹಿಡ್ದದ್ದು ಇವರೇ ಅಂತ ಹೇಳಿ ಹೇಳ್ತಾಳೆ. ಮತ್ತೆ ಕನಕ ಮೀನನ ಹತ್ರ ರಿಕ್ವೆಸ್ಟ್ ಮಾಡ್ತಾಳೆ, ಹೇಗಾದರೂ ಭಾವನ ಮನಸ್ಸನ್ನು ಬದಲಾಯಿಸಿ ಅರುಣ್ ಜೊತೆ ಮದುವೆ ಆಗೋಕೆ ಒಪ್ಸಕ್ಕ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ನಾನು ಕೂಡ ಬೇಕಾದಷ್ಟು ಪ್ರಯತ್ನ ಮಾಡಿದೆ, ಆದರೆ ಇವರ ಮನಸ್ಸನ್ನೇ ಬದಲಾಯಿಸ್ತಿಲ್ಲ, ಸರಿ ನೋಡೋಣ ಏನಾಗುತ್ತೆ ಅಂತ ಹೇಳಿ ಫೋನನ್ನು ಕಟ್ ಮಾಡ್ತಾಳೆ.
ಆನಂತರ ಶ್ರುತಿ ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಓಡಾಡ್ತಾ ಇರ್ತಾಳೆ. ಅದಕ್ಕೆ ರವಿ ಕೇಳ್ತಾನೆ, ಏನು ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಓಡಾಡ್ತಾ ಇರೋದು ಅಂತ ಹೇಳಿ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಸುಮ್ಮನೆ ಓಡಾಡ್ತಾ ಇಲ್ಲ, ಯೋಚನೆ ಮಾಡಿಕೊಂಡು ಓಡಾಡ್ತಾ ಇದ್ದೇನೆ. ಏನಂತ ಯೋಚನೆ ಅಂತ ಕೇಳಿ ರವಿ ಕೇಳ್ತಾನೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ನಮ್ಮ ಪಾಪುಗೆ ಏನಂತ ಹೆಸರಿಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ ಅಂತ ಹೇಳಿ ಹೇಳ್ತಾಳೆ. ಸುಟ್ಟೋಕ್ಕಿಂತ ಮುಂಚೆನೇ ನಾಮಕರಣದ ಯೋಚನೆ ಮಾಡ್ತಾ ಇದ್ದೀಯಾ ಅಂತ ಹೇಳಿ ರವಿ ಕೇಳ್ತಾನೆ ಶ್ರುತಿಗೆ. ಮತ್ತೆ ರವಿ ಹೇಳ್ತಾನೆ, ಗಂಡು ಮಗು ಆದರೆ ಯಾವ ಹೆಸರು, ಹೆಣ್ಮಗು ಆದರೆ ಯಾವ ಹೆಸರು ಇಡೋದು ಅಂತ ಹುಡ್ಕೋಣ ಬಾ ಅಂತ ಹೇಳಿ. ಅದಕ್ಕೆ ಶ್ರುತಿ ಹೇಳ್ತಾಳೆ, ನಮ್ಮ ಮಗು ಗಂಡು ಅಲ್ಲ ಹೆಣ್ಣು ಅಲ್ಲ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ರವಿ ಹೇಳ್ತಾನೆ, ಏಯ್ ಲೂಸಾ ನೀನು ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಫಸ್ಟ್ ಆಫ್ ಆಲ್ ನಮ್ಮ ಮಗು ಮನುಷ್ಯನೇ ಅಲ್ಲ ಅಂತ ಹೇಳಿ ಹೇಳ್ತಾಳೆ. ಏನು ಮಾತಾಡ್ತಿದ್ಯಾ ಅಂತ ಹೇಳಿ ಮತ್ತೆ ರವಿ ಕೇಳ್ತಾನೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ನಾನು ಯೋಚನೆ ಮಾಡ್ತಾ ಇರೋದು ನಮ್ಮ ರೆಸ್ಟೋರೆಂಟ್, ನಾವು ಸ್ಟಾರ್ಟ್ ಮಾಡ್ತಾ ಇರೋ ರೆಸ್ಟೋರೆಂಟ್ನ ಬಗ್ಗೆ ಯೋಚನೆ ಮಾಡ್ತಾ ಇರೋದು ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಇನ್ಮೇಲೆ ಅದೇ ನನ್ನ ಪಾಪ ಅಂತ ಶ್ರುತಿ ಹೇಳ್ತಾಳೆ. ಅದಕ್ಕೆ ರವಿ ಓ ನಿನ್ನ ರೆಸ್ಟೋರೆಂಟ್. ಅದಕ್ಕೆ ಮತ್ತೆ ಶ್ರುತಿ ಹೇಳ್ತಾಳೆ, ಅಯ್ಯೋ ಅದು ನಮ್ಮಿಬ್ಬರದಪ್ಪ ಅಂತ ಹೇಳಿ ಹೇಳ್ತಾಳೆ. ರೆಸ್ಟೋರೆಂಟ್ ಓಪನ್ ಮಾಡೋ ಬಗ್ಗೆ ರವಿಗೆ ಯಾವುದೇ ಇಂಟ್ರೆಸ್ಟನ್ನು ತೋರಿಸೋದಿಲ್ಲ. ಅದಕ್ಕೆ ಶ್ರುತಿ ಕೂಡ ಬೈತಾಳೆ, ಏನು ರವಿ ನಮ್ಮ ರೆಸ್ಟೋರೆಂಟ್ ಬಗ್ಗೆ ನಿನಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಅಂದರೆ ಏನು ಅರ್ಥ ಅಂತ ಹೇಳಿ ಕೇಳ್ತಾಳೆ. ಮತ್ತು ಶ್ರುತಿ ಹೇಳ್ತಾಳೆ, ಏನು ರವಿ ನೀನು ಶೆಫಾಗಿ ದುಡಿಯೋದ್ರಲ್ಲಿ ಇಂಟ್ರೆಸ್ಟ್ ಇದೆಯಾ ನಿನಗೆ? ನಾನು ನಿನ್ನನ್ನು ಓನರ್ ಮಾಡಬೇಕಂತ ತುಂಬ ಆಸೆಯಿಂದ ಕಾಯ್ತಾ ಇದ್ದೇನೆ, ಆದರೆ ನಿನಗೆ ಅದರಲ್ಲಿ ಯಾವುದೇ ಇಂಟ್ರೆಸ್ಟ್ ಇಲ್ಲ. ಅದಕ್ಕೆ ನಿನ್ನನ್ನು ಸೂರ್ಯರವರು ಸರಿಯಾಗಿ ಹೆಸರಿಟ್ಟಿದ್ದಾರೆ ಮಂಗ್ಯ ಅಂತ ಹೇಳಿ ಹೇಳ್ತಾಳೆ. ಮತ್ತೆ ಶ್ರುತಿ ಕೇಳ್ತಾಳೆ, ಬೇಜಾರಾಯ್ತಾ ಅಂತ ಹೇಳಿ. ಆಗ ರವಿ ಹೇಳ್ತಾ, ಹಾಗೇನಿಲ್ಲ ಅಂತ ಹೇಳಿ. ಹಾಗಾದರೆ ಹೆಸರು ಸೆಲೆಕ್ಟ್ ಮಾಡು ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ರವಿ ಹೇಳ್ತಾನೆ, ಏನೇ ಹೆಸರು ಸೆಲೆಕ್ಟ್ ಮಾಡಬೇಕಾದ್ರೂ ಮನಸ್ಸಲ್ಲಿ ಒಂದು ಹ್ಯಾಪಿನೆಸ್ ಅಂತ ಇರಬೇಕು ಅಂತ ಹೇಳಿ. ಅದಕ್ಕೆ ಮತ್ತೆ ಶ್ರುತಿ ಹೇಳ್ತಾಳೆ, ಏನು ಹೇಳಿದೆ ಅಂತ ಹೇಳಿ, ಮನಸ್ಸಲ್ಲಿ ಹ್ಯಾಪಿನೆಸ್ ಇರಬೇಕು ಅಂತ ಹೇಳಿದೆ ಅಂತ ಹೇಳಿ ಹೇಳ್ತಾನೆ ರವಿ. ಹಾಂ, ಹಾಗಾದರೆ ನಮ್ಮ ಹೋಟೆಲ್ಗೆ ಹೆಸರು ಸಿಕ್ಕಾಯಿತು ಹ್ಯಾಪಿ ಅಂತೇಳಿ. ಅದಕ್ಕೆ ರವಿ ಹೇಳ್ತಾನೆ, ಅಂಥ ಹೆಸರು ಯಾರಿರ್ತಾರೆ? ಅದಕ್ಕೆ ಶ್ರುತಿ ಹೇಳ್ತಾಳೆ, ಯಾರು ಹೆಸರು ಅಂಥ ಹೆಸರು ಇಡೋದಿಲ್ವೋ ಅಂಥ ಹೆಸರನ್ನೇ ನಾವು ಇಡಬೇಕು, ಬರುವಾಗಲೂ ಹ್ಯಾಪಿಯಾಗಿ ಹೋಗಬೇಕು, ಹೋಗುವಾಗಲೂ ಹ್ಯಾಪಿಯಾಗಿ ಹೋಗಬೇಕು ಅಂತ ಹೇಳಿ ಹೇಳ್ತಾಳೆ. ಸೂರ್ಯ ಒಂದು ಹೆಂಗಸನ್ನು ಆ ಕಳ್ಳನಿಂದ ಪಾರು ಮಾಡಿರ್ತಾನೆ. ಅವರು ಮನೆಗೆ ಬಂದು ಸೂರ್ಯನಿಗೆ ಸನ್ಮಾನವನ್ನು ಮಾಡಲಿಕ್ಕೆ ಬರ್ತಾರೆ. ಆಗ ಮನೆಗೆ ಬಂದಾಗ ಅಮ್ಮ ಅಮ್ಮ ಅಂತ ಕರೀತಾರೆ. ಆಗ ಶಾಂತಿ ಒಳಗಿಂದ ಹೊರಗೆ ಬರ್ತಾಳೆ. ಯಾರು ಬೆಳಿಗ್ಗೆ ಬೆಳಿಗ್ಗೆನೆ ಅಮ್ಮ ಅಮ್ಮ ಅಂತ ಹೇಳಿ ಕರ್ಕೊಂಡು ಬರೋದು, ಅಡುಗೆನೇ ಆಗಿಲ್ಲ ಅಂತ ಹೇಳಿ ಹೇಳ್ತಾಳೆ. ಆ ಗಂಡ ಹೆಂಡತಿಗೆ ಕನ್ನಡ ಬರೋದಿಲ್ಲ, ಅವರು ಹಿಂದಿಯನ್ನು ಮಾತಾಡ್ತಾರೆ. ಹಾಗೆ ಶಾಂತಿ ಹತ್ರ ಅವರ ಪರಿಚಯವನ್ನು ಹೇಳ್ತಾರೆ. ಹಾಗೆ ಆ ಹಿಂದಿ ಮಾತಾಡುವ ಗಂಡಸು ಹೇಳ್ತಾರೆ, ನಿಮ್ಮ ಮನೆಯವರಿಂದ ನಮಗೆ ತುಂಬ ಒಳ್ಳೆಯದಾಗಿದೆ, ಅದಕ್ಕೆ ನಾವು ಧನ್ಯವಾದ ಹೇಳಲಿಕ್ಕೆ ಬಂದಿದ್ದೇವೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ಶಾಂತಿ ಒಳಗಡೆ ಬರಲಿಕ್ಕೆ ಹೇಳ್ತಾಳೆ. ಹಾಗೆ ಶಾಂತಿ ರಂಗನಾಥ್ ಅವರನ್ನು ಕೂಡ ಕರೀತಾಳೆ. ಹಾಗೆ ರಂಗನಾಥ್ ಅವರು ಕೂಡ ಒಳಗಿಂದ ಹೊರಗಡೆ ಬರ್ತಾರೆ. ಹಾಗೆ ಶಾಂತಿ ಹೇಳ್ತಾಳೆ ರಂಗನಾಥ್ ಅವರ ಹತ್ರ, ನಿಮ್ಮನ್ನು ಕೇಳ್ಕೊಂಡು ಇವರು ಬಂದಿದ್ದಾರೆ ಅಂತ ಹೇಳಿ. ಆಗ ರಂಗನಾಥ್ ಅವರು ಕೇಳ್ತಾರೆ, ನನ್ನ ಅಂತ ಹೇಳಿ. ಹೌದು, ನಿಮ್ಮಿಂದ ಇವರಿಗೆ ಒಳ್ಳೆಯದಾಗಿದೆ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ನಾನು ಅವರಿಗೆ ಸಹಾಯ ಮಾಡಿದ್ನಾ? ಹೌದು ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆಗ ಹಿಂದಿ ಮಾತಾಡೋ ಗಂಡಸು ಆ ಹೆಂಗಸ ಹತ್ರ ಕೇಳ್ತದೆ, ಇವರ ಅಂತ ಹೇಳಿ. ಅದಕ್ಕೆ ಅವಳು ತಲೆ ಅಲ್ಲಾಡಿಸ್ತಾಳೆ, ಅಲ್ಲ ಅಂತ ಹೇಳಿ.
ಆಗ ರಂಗನಾಥ್ ಅವರು ಆ ಗಂಡ ಹೆಂಡತಿ ಹತ್ರನೇ ಕೇಳ್ತಾರೆ, ನಾನು ನನ್ನಿಂದವಾ ಅಂತ ಹೇಳಿ. ಆಗ ಗಂಡ ಹೆಂಡತಿ ಇಬ್ಬರು ಕೂಡ ತಲೆ ಅಲ್ಲಾಡಿಸ್ತಾರೆ, ಅಲ್ಲ ಅಂತ ಹೇಳಿ. ಆಗ ಶಾಂತಿ ಹೇಳ್ತಾಳೆ, ಓ ಮನೋಜನಿಂದ ಇರಬೇಕು, ಹಾಗೆ ಮಗು ಮನೋಜ ಅಂತ ಹೇಳಿ ಕರೀತಾಳೆ. ಆಗ ರಂಗನಾಥ್ ಅವರು ಬೈತಾರೆ, ಏನೇ ನೀನು ಇವಾಗಲೂ ಮಗು ಮಗು ಅಂದ್ಕೊಂಡು ಅಂತ ಹೇಳಿ. ಹಾಗೆ ಮನೋಜ ಕೂಡ ಹೊರಗಡೆ ಬರ್ತಾನೆ. ಆಗ ಆ ಗಂಡ ಹೆಂಡತಿ ಹತ್ರ ಕೇಳ್ತಾರೆ, ಇವನ ನಿಮಗೆ ಸಹಾಯ ಮಾಡಿರೋದು? ಆ ಗಂಡ ಹೆಂಡತಿ ಅಲ್ಲ ಅಂತ ಹೇಳ್ತಾರೆ. ಆನಂತರ ರವಿಯನ್ನು ಕರೀತಾರೆ, ರವಿ ಕೂಡ ಅಲ್ಲ ಅಂತ ಹೇಳ್ತಾರೆ ಆ ಗಂಡ ಹೆಂಡತಿ. ಆಗ ರಂಗನಾಥ್ ಅವರು ಮೀನಾ ಮತ್ತು ಸೂರ್ಯನನ್ನು ಕರೀತಾರೆ. ಆಗ ಮನೋಜ ಹೇಳ್ತಾನೆ, ಅವನಿಂದ ಯಾರಿಗಪ್ಪ ಒಳ್ಳೆಯದಾಗಿದೆ, ಆದರೆ ಅವನಿಂದ ಯಾರಿಗಾದರೂ ಕೆಟ್ಟದೇ ಆಗಿರುತ್ತೆ ಅಂತ ಹೇಳಿ ಹೇಳ್ತಾನೆ. ಆಗ ಸೂರ್ಯ ಬರ್ತಾನೆ. ಆಗ ಆ ಗಂಡ ಹೆಂಡತಿ ಇಬ್ಬರು ನಿಂತ್ಕೊಳ್ತಾರೆ. ಇವರಿಂದನೇ ನಮಗೆ ಒಳ್ಳೇದಾಗಿದ್ದು ಅಂತ ಹೇಳಿ ಹೇಳ್ತಾರೆ. ಆಗ ಆ ಹಿಂದಿ ಮಾತಾಡುವ ಹೆಂಗಸು ಹೇಳ್ತಾರೆ, ಇವನೇ ಹೀರೋ ಹೀರೋ ಅಂತೇಳಿ ಸೂರ್ಯನಿಗೆ ನಮಸ್ಕಾರ ಮಾಡ್ತಾರೆ. ಆಗ ಆ ಹಿಂದಿ ಮಾತಾಡುವ ಗಂಡಸು ಹೇಳ್ತದೆ, ನಾನು ಇಲ್ಲದಿದ್ದಾಗ ನನ್ನ ಹೆಂಡತಿಯ ಪ್ರಾಣವನ್ನು ಕಾಪಾಡಿದ್ದೀರಿ ಅಂತ ಹೇಳಿ. ಹೌದು, ಅದಕ್ಕೆ ಆ ಹೆಂಗಸು ಕೂಡ ಹೇಳ್ತಾರೆ, ಇಲ್ಲದಿದ್ದರೆ ನನ್ನ ಕುತ್ತಿಗೆ ಕಟ್ಟಾಗ್ತಾಯಿತ್ತು ಅಂತ ಹೇಳಿ ಹೇಳ್ತದೆ. ಆಗ ಸೂರ್ಯ ಮೀನನ ಹತ್ರ ಕೇಳ್ತಾನೆ, ಏನು ಇವಾಗ ಅಂತ ಹೇಳಿ. ಅದಕ್ಕೆ ರಂಗನಾಥ್ ಅವರು ಕೇಳ್ತಾರೆ, ಏನಪ್ಪ ಅದು ಅಂತ ಹೇಳಿ. ಹೇಳ್ತೇನೆ ಹೇಳ್ತೇನೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಓ ಅರುಣ್ ಅವರು ಕಾಪಾಡಿದ್ದು ಇವರೇನಾ ಅಂತ ಹೇಳಿ ಕೇಳ್ತಾಳೆ. ಆಗ ಸೂರ್ಯನಿಗೆ ಕೋಪ ಬರುತ್ತೆ. ಆಗ ಮೀನಾ ಹೇಳ್ತಾಳೆ, ಆಯ್ತಾಯ್ತು ನೀವೇ ಕಾಪಾಡಿದಂತ ಹೇಳಿ ಹೇಳ್ತಾಳೆ. ಹಾಗೆ ಅವರು ಮನೆಗೆ ಬಂದು ಸೂರ್ಯನಿಗೆ ಸನ್ಮಾನ ಮಾಡುವ ವಿಡಿಯೋವನ್ನು ಶ್ರುತಿ ಶೂಟ್ ಮಾಡ್ತಾಳೆ. ಆಗ ಆ ಹಿಂದಿ ಮಾತಾಡುವ ಹೆಂಗಸು ನಡೆದಂಥ ಎಲ್ಲ ವಿಷಯವನ್ನು ಸವಿಸ್ತಾರವಾಗಿ ವಿವರಿಸ್ತಾರೆ. ಆಗ ಹೆಂಗಸೊಂದು ಮಾತನ್ನು ಹೇಳ್ತದೆ, ಪೊಲೀಸ್ ಮತ್ತು ಇಬ್ಬರು ಬಂದರು ಸೂರ್ಯ, ಆದರೆ ಆ ಪೊಲೀಸ್ ಮಾತ್ರ ತುಂಬ ಎದುರುಪುಕಲನಾಗಿದ್ದ, ಆದರೆ ಈ ಸೂರ್ಯ ಮಾತ್ರ ಆ ವ್ಯಕ್ತಿ ಜೊತೆ ಫೈಟ್ ಮಾಡಿ ನನ್ನ ಪ್ರಾಣವನ್ನು ಕಾಪಾಡಿಬಿಟ್ಟ ಅಂತ ಹೇಳಿ ಹೇಳ್ತದೆ ಆ ಹೆಂಗಸು. ವ್ಯಕ್ತಿ ಅಂದರೆ ಆ ಕಳ್ಳನ ಜೊತೆ ಹೋರಾಡಿ ನನ್ನ ಪ್ರಾಣವನ್ನು ಕಾಪಾಡಿಬಿಟ್ಟ ಅಂತ ಹೇಳಿ ಸೂರ್ಯನನ್ನು ತುಂಬ ಹೊಗಳ್ತದೆ ಆ ಹೆಂಗಸು. ಹಾಗೆ ಸೂರ್ಯ, ನನಗೆ ಸನ್ಮಾನ ಬೇಡ, ನೀವು ನಮ್ದುಕ್ಕಿ ನಿಮ್ದುಕ್ಕಿ ಹೇಳೋ ಬದಲು ಸರಿಯಾಗಿ ಕನ್ನಡವನ್ನು ಮಾತಾಡಿ, ಅದೇ ನನಗೆ ದೊಡ್ಡ ಸನ್ಮಾನ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆದರೆ ಆ ಗಂಡಸು ಹೇಳ್ತದೆ, ಅದನ್ನು ನಾವು ಕಲಿತೇವೆ, ಆದರೆ ಈ ಸನ್ಮಾನವನ್ನು ನೀವು ಸ್ವೀಕರಿಸಲೇಬೇಕು ಅಂತ ಹೇಳಿ ಹೇಳ್ತದೆ. ಹಾಗೆ ರವಿ ಕೂಡ ಹೇಳ್ತಾನೆ, ಒಪ್ಕೋ ಸೂರ್ಯ ಸನ್ಮಾನವನ್ನು ಅಂತ ಹೇಳಿ. ಅನಂತರ ಆಯಿತು ಅಂತ ಹೇಳಿ ಒಪ್ಕೊಳ್ತಾನೆ ಸೂರ್ಯ ಕೂಡ. ಹಾಗೆ ಆ ಹೆಂಗಸು ಹೋಗುವಾಗ ಶಾಂತಿ ಹತ್ರ ಹೇಳ್ತದೆ, ಒಂದು ರಿಕ್ವೆಸ್ಟ್, ನಿಮ್ಮ ಹೊಟ್ಟೆಯನ್ನು ಸ್ವಲ್ಪ ಮುಟ್ಬೋದಾ ಅಂತ ಹೇಳಿ. ಯಾಕೆ ಅಂತ ಕೇಳ್ತಾಳೆ ಶಾಂತಿ. ಹೇಳ್ತೀನಿ ಒಂದ್ಸಲ ಮುಟ್ಬೋದಾ ಅಂತ ಕೇಳ್ತಾಳೆ. ಆಗ ಶಾಂತಿ ಆಯಿತು ಅಂತಾಳೆ. ಆಗ ಆ ಹೆಂಗಸು ಹೇಳ್ತದೆ, ಇಂಥ ಒಂದು ಒಳ್ಳೆಯ ಮಗನಿಗೆ ನೀವು ಜನ್ಮ ಕೊಟ್ಟಿದ್ದೀರಾ. ಹಾಗೆ ಶಾಂತಿಗೆ ಅವಳ ತಾಯ್ತನದ ನೆನಪಾಗುತ್ತೆ. ಹಾಗೆ ಆ ಬಾಕ್ಸಲ್ಲಿರುವ ಚೈನನ್ನು ಸೂರ್ಯ ಮೀನನ ಹತ್ರ ಓಪನ್ ಮಾಡಲಿಕ್ಕೆ ಹೇಳ್ತಾನೆ. ಹಾಗೆ ಮೀನಾ ಓಪನ್ ಮಾಡ್ತಾಳೆ. ಇದನ್ನು ತಕೊಂಡು ಬಾ, ನಮಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಎಲ್ಲಿಗೆ ಅಂತ ಮೀನಾ ಕೇಳ್ತಾಳೆ. ಬಾ ಅಂತ ಹೇಳಿ ಸೂರ್ಯ ಮೀನಾಳನ್ನು ಕರ್ಕೊಂಡು ಹೋಗ್ತಾನೆ. ಆಗ ರಂಗನಾಥ್ ಅವರು ಶಾಂತಿಗೆ ಬುದ್ಧಿವಾದ ಹೇಳ್ತಾರೆ, ನೋಡಿದ್ಯಾ ಶಾಂತಿ, ಪ್ರಪಂಚನೇ ನಿನ್ನನ್ನು ಕೊಂಡಾಡ್ತಾ ಇದೆ ಸೂರ್ಯನಂಥ ಮಗ ಇರೋದಕ್ಕೆ, ಕೊಂಕಾಡ್ತಾ ಇರೋದು ನೀನೊಬ್ಬಳೇ, ಇನ್ನಾದರೂ ಬೇಗ ಬದಲಾಗಿ ಅಂತ ಹೇಳಿ ಶಾಂತಿಗೆ ರಂಗನಾಥ್ ಅವರು ಬುದ್ಧಿವಾದವನ್ನು ಹೇಳ್ತಾರೆ. ವೀಕ್ಷಕರೇ, ಈ ಸಂಚಿಕೆ ಇಷ್ಟ ಆಗಿದೆ. ನಿಮಗೆ ಇಷ್ಟ ಆದರೆ ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching.